8 ಜನ ಒಪ್ಕೊಂಡಿದ್ದಾರೆ ಅಂತ ಆಯ್ತಲ್ಲ ಸ್ವಾಮಿ, ದರ್ಶನ್ಗೆ ಬೇರೆ ದಾರಿನೇ ಇಲ್ಲ. 8 ಜನ ಸಪ್ರೇಟಾಗಿ ಸಪ್ರೇಟಾಗಿ ಕೇಳಿದಾಗ 8 ಜನರ ಹೇಳಿಕೆ ದರ್ಶನ್ ಕಡೆಗೆ ಬರ್ತಾ ಇದೆ. 8 ಜನ ಹೇಳ್ತಿರ್ತಕ್ಕಂಥ ಮಾತು ದರ್ಶನ್ ಕಡೆಗೆ ಬೊಟ್ಟು ಮಾಡ್ತಾ ಇದೆ. ನಾವು ಹೊಡೆದಿಲ್ಲ ಸ್ವಾಮಿ, ಹೊಡೆದಿದೆ ದರ್ಶನ್. ಇದು ಇವರ ಮತ್ತು ಪವಿತ್ರ ಗೌಡನ ಇಶ್ಯೂ. ಈ ಪವಿತ್ರ ಗೌಡನಿಗೋಸ್ಕರ ನಮ್ಮ ಲೈಫ್ ನಾವ್ಯಾಕೆ ಸ್ವಾಮಿ ಹಾಳು ಮಾಡ್ಕೊಳ್ಳೋಣ? ನಾ ಇವ್ನು ಹಿಂಗೆ ಮಾಡ್ದ, ಅವ್ನು ಹಂಗೆ ಮಾಡ್ದ, ದರ್ಶನ್ ಹಿಂಗೆ ಮಾಡಿದ್ರು, ಇಷ್ಟೇ. ಇಡೀ ಕೇಸಲ್ಲಿ ಇಷ್ಟು ಬಂದಾಗ ಇದೀಗ ದರ್ಶನ್ಗೆ ಪಶ್ಚಾತ್ತಾಪ ಆಗ್ತಾ ಇದೆಯಂತೆ. ಮೋರೋವರ್, ಈ ಪೊಲೀಸ್ ಕಸ್ಟಡಿಯಲ್ಲಿ ಕುತ್ಕೊಳ್ಳೋದಿದೆಯಲ್ಲ, ಬಹಳ ಕಷ್ಟ. ಸ್ವಾಮಿ ನನ್ನ ಕೈ ನಡುಗ್ತಾ ಇದೆ, ಒಂದು ಸಿಗರೇಟ್ ಕೊಡಿ. ದರ್ಶನ್ ಕೇಳಿರೋದಿದ್ದು, ಕೈ ನಡುಗ್ತಾ ಇದೆ, ನನಗೆ ಒಂದು ಸಿಗರೇಟ್ ಕೊಡಿ. ಕೊಡೋಕ್ಕಾಗಲ್ಲ, ಇಲ್ಲ ಬೇಕು ನನಗೆ, ನಾನು ಒಂದೇ ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ, ನಾನು ವಾಕಿಂಗ್ ಮಾಡಬೇಕು, ಕೂರಕ್ಕಂತೂ ನನ್ನ ಕೈಲಾಗಲ್ಲ, ತಲೆ ಕೆಟ್ಟು ಹೋಗ್ತಾ ಇದೆ ನನಗೆ, ನಾನು ಈ ಥರ ಕೂತವನಲ್ಲ. ಶಾಮಿಯಾನ ಹಾಕಿರಬೇಕಾಗ ಇರಲಿ, ಶಾಮಿಯಾನ ಹಾಕಿದಾಗ ದರ್ಶನ್ ಆಚೆ ಬಂದಿದ್ದಾರೆ ಅಂದರೆ ಆ ರೋಡಲ್ಲಿ ಬರೋರು ಯಾರು ನೋಡ್ತಾರೆ, ದರ್ಶನ್ ದರ್ಶನ್ ದಚ್ಚು ಬಾಸ್ ಏನೋ ಕರೀತಾರಲ್ಲ, ಅದಕ್ಕೆಲ್ಲ ಒಂದು ಆಗಬಾರ್ದು ಅಂತ ಶಾಮಿಯಾನ ಹಾಕಿದ್ದಾರೆ. ಇನ್ನೊಬ್ಬ ಯಾರೋ ಆರೋಪಿ ನಾನು ಜಾಗಿಂಗ್ ಮಾಡಬೇಕು ಅಂತ ಕೇಳಿದ್ರೆ ಅದಕ್ಕೂ ವ್ಯವಸ್ಥೆ ಮಾಡ್ತಾರಾ ಪೊಲೀಸರು? ನನಗೆ ಗೊತ್ತಿಲ್ಲ, ನಾನು ಕೂತ್ಕೊಂಡವನಲ್ಲ, ನಾನು ಜಾಗಿಂಗ್ ಮಾಡ್ತೀನಿ ಅಂತ ಕೇಳಿದ್ರೆ ಒಬ್ಬ ಆರೋಪಿಗೆ ಫುಲ್ಲು ರೋಡ್ ಉದ್ದಕ್ಕೂ ಅವನು ಎಷ್ಟು ಊರು ದೂರ ಜಾಗಿಂಗ್ ಮಾಡ್ತಾನೋ ಅಷ್ಟು ಉದ್ದಕ್ಕೂ ಸೈಡ್ ಬಾಲು ಶಾಮಿಯಾನ ಹಾಕ್ತಾರಾ? ಗೊತ್ತಿಲ್ಲ. ಆ ತರಹದ ಒಂದು ಫ್ರಸ್ಟ್ರೇಷನ್ಗೆ ಒಳಗಾಗ್ತಾನಲ್ಲ ಮನುಷ್ಯ, ಹಾಳಾಗೋಗ್ಲಪ್ಪ ಅತ್ಲಾಗಿ, ನಾನಂತೂ ಇರೋಕ್ಕಾಗಲ್ಲ ಇದರಲ್ಲಿ ಹೇಳಿರಬಹುದು. 8 ಜನ ಹೇಳಿದ ಮೇಲಂತೂ ತಪ್ಪಿಸಿಕೊಳ್ಳುವ ಚಾನ್ಸಸ್ ಬಹಳ ಕಷ್ಟ ಇದೆ. ಅಭಿಮಾನದಿಂದ ಹುಡುಗರು ಹಾಳಾದರು ಅಂತ ಪಶ್ಚಾತ್ತಾಪ ಆಗ್ತಾ ಇದೆಯಂತೆ ದರ್ಶನ್ಗೆ. ದರ್ಶನ್ ಇಲ್ಲಿ ಹೇಳಿಕೆ ಕೊಟ್ಟಾಗಿದೆ, ಎಸ್ ನಾನು ಹೊಡೆದಿದ್ದು ಬಡ್ದಿದ್ದು ನಿಜ ಅಂತ ಮಾಹಿತಿ ಬರುತ್ತೆ, ಎಲ್ಲವೂ ಕೂಡ ಬರುತ್ತೆ. 8 ಜನ ಅಷ್ಟೆಲ್ಲ ಹೇಳಿಕೆ ಕೊಟ್ಟ ಮೇಲೆ ತಪ್ಪಿಸ್ಕೊಳ್ಳೋದು ಕಷ್ಟ. ಬಟ್ ಇಲ್ಲಿ ಇದ್ರ ಆಚೆಗೆ ಏನಿದೆ ಅಂತ ಹೇಳಿದ್ರೆ, 17 ಜನರಲ್ಲಿ 8 ಜನ ಹೋದ ಮೇಲೆ, 8 ಜನ ಹೋದ ಮೇಲೆ ದರ್ಶನ್ pavitra gowda ಬಿಟ್ಬಿಟ್ರೆ ಒಂದು 7 ಜನ ಅವರ ಸ್ಟೇಟ್ಮೆಂಟ್ ಏನು ನೋಡಬೇಕು. ಈಗಲೂ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ ದರ್ಶನನ್ನು, ಅಥವಾ ದರ್ಶನ್ ಆ್ಯಂಡ್ ಗ್ಯಾಂಗ್ ಅಂತ ಬಂದಾಗ ತೀವ್ರ ಸ್ವರೂಪದಲ್ಲಿ ಕ್ರೂರಿಗಳಾಗಿ ನರರೂಪದ ರಾಕ್ಷಸರಾಗಿ ಇವರು ಕೂಡ ಹೊಡೆದಿದ್ರ ಅಂತ. ಯಾಕೆಂದರೆ ದರ್ಶನ್ ಒಬ್ಬನೇ ಅಂತೂ ಹೊಡೆದಿರೋ ಕೇಸ್ ಅಲ್ಲ ಇದು. ಯಾರೂ ಹೇಳ್ತಿಲ್ಲ ಒಬ್ಬನೇ ಹೊಡೆದ್ಬಿಟ್ಟು ದರ್ಶನ್ ಹೋಗ್ಬಿಟ್ಟ, ಯಾರೂ ಮಾತಾಡ್ತಿಲ್ಲ ಆ ಥರ, ಯಾರ್ಯಾರೂ ಮಾತಾಡ್ತಾ ಇಲ್ಲ, ದರ್ಶನ್ನೂ ಹೊಡೆದಿದ್ದಾರೆ ಅಂತಲೇ ಮಾತಾಡ್ತಾ ಇರೋದು. ಹಾಗಾಗಿ ಈ ಕೇಸಲ್ಲಿ ಟೈಮ್ ಅಂಡ್ ಅಗೈನ್ ಮತ್ತೆ ಮತ್ತೆ ಅನುಕ್ಷಣ ಅನುಕ್ಷಣಕ್ಕೂ ದರ್ಶನ್ ಕೊರಳಿಗೆ ಈ renukaswamy ಕೊಲೆ ಕೇಸಿನ ಒರುಳು ಬಿಗಿಯಾಗ್ತಾ ಬರ್ತಾ ಇದೆ, ತುಂಬ ಬಿಗಿಯಾಗ್ತಾ ಬರ್ತಾ ಇದೆ. ದರ್ಶನ್ನೇ ಒಪ್ಕೊಂಡ ಮೇಲಂತನೂ ಇನ್ನೂ ಟಫ್ ಆಗಬಹುದು. ಇದಕ್ಕೆ ಎವಿಡೆನ್ಸ್ಗಳ ವಿಚಾರ ನಮಗೆ ಗೊತ್ತಿಲ್ಲ. ನಾವೇನು ಮಾಡ್ತೀವಿ, ಅನೇಕ ಸಲ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಮಾತನಾಡೋದಾದರೆ ಕಣ್ಣಾರೆ ಒಂದು ಮರ್ಡರ್ ನಡೆದಿರುತ್ತೆ, ಕಣ್ಣಾರೆ ಯಾರೋ ಬಂದು ಯಾರನ್ನೋ ಸಾಯಿಸ್ಬಿಟ್ಟಿರ್ತಾನೆ, ಸಾಯಿಸಿರ್ತಾನೆ ಅವನು.
ಆದರೆ ಕಡೆಯಲ್ಲಿ ಒಂದು 5 ವರ್ಷನೋ 6 ವರ್ಷನೋ ಆದಮೇಲೆ ಸೂಕ್ತ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಆರೋಪಿಯನ್ನು ಖುಲಾಸೆ ಮಾಡಲಾಗಿದೆ ಒಂದು ತೀರ್ಪು ಬಂದ್ಬಿಡುತ್ತೆ. ಇರಲಿ, ಬಟ್ ಏನಾಗ್ತಿದೆ ಅಂತ ಹೇಳಿದ್ರೆ ಈ ನ್ಯಾಯಾಂಗ, ಅದರ ಪ್ರಕ್ರಿಯೆ, ಈ ಪೊಲೀಸ್ ಕಸ್ಟಡಿ, ನೆಕ್ಸ್ಟು ನ್ಯಾಯಾಂಗ ಬಂಧನ, ಜಡ್ಜ್ಗಳ ಹತ್ರ ತಿರುಗೋದು, ತಲೆ ತಗ್ಗಿಸ್ಕೊಂಡು ಕೋರ್ಟ್ಗೆ ಬಂದಾಗ ಚಪ್ಪಲಿ ಇಲ್ಲದೆ ನಿಂತ್ಕೊಳ್ಳೋದು, ಇನ್ನೆಲ್ಲೋ ಚಕ್ಕಂಬಕ್ಲು ಹಾಕೊಂಡು ಬಂದು ನಟ ಕೂತ್ಕೊಳ್ಳೋದು, ಜೀಪಿಂದ ಬಂದಾಗ ನೀನು ನೋಡಿದ್ರೆ ಕಷ್ಟ ಆಗುತ್ತೆ, ಜನ ನೀನು ನೋಡಿದ್ರೆ ಕಷ್ಟ ಆಗುತ್ತೆ, ಮಧ್ಯದಲ್ಲಿ ಕೆಳಗಡೆ ಕೂತ್ಕೊಂತ ಕೂರಿಸೋದೆಲ್ಲ ಇದೆಯಲ್ಲ, ಆ ಸ್ಟಾರ್ ಡಮ್ಮಲ್ಲಿ ಉತ್ತುಂಗದಲ್ಲಿ ಇರಬೇಕಾದಾಗ ಅದು ಅರಗಿಸಿಕೊಳ್ಳಲಾಗದಂತಹ ಪೆಟ್ಟು, ಅಹಂಗೋ ನಾನತ್ವಕ್ಕೋ ಅಥವಾ ಈಗೋಗೋ ಈ ಥರ ಅಲಸಿ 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 ಆಗುತ್ತಲ್ಲ ಒಬ್ಬ ಮನುಷ್ಯನಿಗೆ. ನೀವು ಯಾರಾದ್ರೂ ಕೇಳಿ ನೋಡಿ, ನಿಜವಾದ ಪನಿಷ್ಮೆಂಟ್ ಅಂದರೆ ಇದೆ ಅಂತೆ. ನಾಳೆ ಅಲ್ಲಿ ಪನಿಷ್ಮೆಂಟ್ ಆಗುತ್ತಾ, 7 ವರ್ಷ ಜೈಲ, 14 ವರ್ಷ ಜೈಲ, ಜೀವಾವಧಿನ, ಅದು ಬೇರೆ ವಿಚಾರ. ಆದರೆ ಈ ಪ್ರಕ್ರಿಯೆಗಳಿದೆಯಲ್ಲ, ಮನುಷ್ಯನ ಈಗೋಗೆ ಪ್ರತಿಕ್ಷಣ ಹೊಡಿತಾ ಇರುತ್ತೆ. ಒಬ್ಬೊಬ್ಬ ಬಂದಂತೆ, ಅವನೊಪ್ಕೊಂಡಂತೆ, ಇವನೊಪ್ಕೊಂಡಂತೆ, ನಿನ್ನ ಹೆಸರು ಹೇಳ್ಬಿಟ್ಟಿದ್ದಾನಂತೆ ಅಂತ ಮಾಹಿತಿ ಬರ್ತಾ ಇರುತ್ತಲ್ಲ, ಆ ಮಾಹಿತಿ ಬರ್ತಾ ಬರ್ತಾ ಮನುಷ್ಯ ಕುಗ್ಗಿ ಹೋಗ್ಬಿಡ್ತಾನೆ. ಆಯ್ತಪ್ಪ ನನ್ನ ಕತೆ, ಮಾಡಿದ್ದುಣ್ಣೋ ಮಹಾರಾಯ, ಉಪ್ಪು ತಿಂದಿದ್ದೀನಿ, ನೀರು ಕುಡಿಬೇಕು, ಹೌದು ಸ್ವಾಮಿ, ಹೊಡೆದಿದ್ದು ಬಡ್ದಿದ್ದು ನಿಜ ಸ್ವಾಮಿ, ನನ್ನಿಂದನೇ ಇದೆಲ್ಲ ಆಗಿದ್ದು, ಸೃಷ್ಟಿಕರ್ತ ನಾನೇ ಇದಕ್ಕೆ. ಆಮೇಲೆ pavitra gowda ಹೆಸರು ಬರುತ್ತೋ, ಇನ್ನೊಬ್ಬರ ಹೆಸರು ಬರುತ್ತೋ, ಯಾರೋ ಪವನ್ ಹೆಸರು ಬರುತ್ತೋ ಬೇರೆ ವಿಚಾರ. ರೀಸನ್ ಯಾರು, ನನ್ನ ಗೆಳತಿಗೆ ಹಿಂಗಾಯಿತು ಅಂತ ಅಲ್ಲಿಂದ ಶುರುವಾಗಿದೆ ಇದು ಅಂದಾಗ ಒಪ್ಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಸೊ ದರ್ಶನಿಗೆ ಒಪ್ಕೊಂಡಿದ್ದಾರೆ ಅಂತ ಮಾಹಿತಿ, ಇದೇ ಮಾತು ನ್ಯಾಯಾಧೀಶರ ಮುಂದೆ ಬರುತ್ತಾ, ವೆಯ್ಟ್ ಮಾಡ್ಬೇಕು ನಾವು. ನ್ಯಾಯಾಧೀಶರ ಮುಂದೆ ಬರುತ್ತಾ, ವೆಯ್ಟ್ ಮಾಡ್ಬೇಕು ನಾವು, ವೆಯ್ಟ್ ಮಾಡೋಣ. ನೆಕ್ಸ್ಟ್ ಇನ್ನೊಂದು ಕಡೆ ಇದು ಒಂದು ಭಾಗ ಆಯಿತು. ನಾವು ನೆಕ್ಸ್ಟ್ ವಿಚಾರಕ್ಕೆ ಬರ್ತಾ ಇದ್ದೀವಿ. ಇದೀಗ ಆರೋಪಿ ದರ್ಶನ್ಗೆ ಇನ್ನೂ 2 ಕೇಸ್ಗಳು ಇದೀಗ ಉರುಳಾಗ್ತವ, ಇನ್ನೆರಡು ಕೇಸ್ಗಳು ಕೂಡ ಉರುಳಾಗಬಹುದಾ ಅಂತ ಒಂದು ಕಡೆ ಒಂದು ಮಾಹಿತಿ ಇದೆ. ಸದ್ದಿಲ್ಲದೆ ಮತ್ತೆ ಮುಚ್ಚಿ ಹೋಗಿರ್ತಕ್ಕಂತಹ 2 ಕೇಸ್ಗಳು ರೀಓಪನ್ ಆಗುತ್ತಾ, ಆ ಥರದ ಮಾಹಿತಿ ಇದೆ. ಈ ಬೇರೆ 2 ಕೇಸ್ಗಳ ಹಿಂದೆ ಒಬ್ಬರು IPS work ಮಾಡ್ತಾ ಇದ್ದಾರೆ, ಅವ್ರ ಹೆಸರು ಗೊತ್ತು, ನಾನೀಗ ಹೇಳಲ್ಲ. ಬೇರೆ IPS, ಇಬ್ಬರು IPS ಆಫೀಸರ್ಗಳು ಈ 2 murder ಕೇಸ್ಗಳ ಹಿಂದೆ ಜಾಡ್ ಹಿಡ್ಕೊಂಡು ಹೊಡ್ತಾ ಇದ್ದಾರೆ. ಈ ಕೇಸ್ಗಳು ಕೂಡ ಒಂದು ವೇಳೆ ಸುತ್ತಕೊಂಡ್ರೆ, ಈ ಕೇಸ್ಗಳು ಸುತ್ತಿಕೊಂಡರೆ ದರ್ಶನ್ಗೆ ಬಹಳ ದಿನ ಆಗಬಹುದು ಆಚೆ ಬರೋದು. ಪೊಲೀಸ್ ಕಸ್ಟಡಿಯೋ ಜುಡಿಷಿಯಲ್ಲೋ ನಮಗೆ ಗೊತ್ತಿಲ್ಲ, ತುಂಬ ದಿನ ಆಗುತ್ತೆ. ಇನ್ನೊಂದು 5 ದಿನ ರೀ, ಇನ್ನು 5 ದಿನಗಳಲ್ಲಿ 2 ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಇನ್ಫಾರ್ಮೇಷನ್ ಬರುತ್ತೆ. ಬಹುತೇಕ 2 ಕೇಸ್ಗಳು ಮರ್ಡರ್ಗೆ ಸಂಬಂಧಪಟ್ಟಿದ್ದೆ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಚೆಕ್ ಮಾಡೋಣ. ಇಬ್ಬರು IPS ಆಫೀಸರ್ಗಳು ಆ 2 ಕೇಸ್ಗಳ ವಿಚಾರಣೆಯಲ್ಲಿ ಹಿಂದೆ ಬಿದ್ದಿದ್ದಾರೆ, ತನಿಖೆಯಲ್ಲಿ ಹಿಂದೆ ಹೋಗ್ತಾ ಇದ್ದಾರೆ. 2 murder ಕೇಸ್ಗಳಲ್ಲಿಯೂ ಕೂಡ ದರ್ಶನ್ ಆರೋಪಿ ಇರಬಹುದೇನೋ ನಮಗೆ ಗೊತ್ತಿಲ್ಲ. ದರ್ಶನ್ಗೆ ಸಂಬಂಧಪಟ್ಟಂಥ ಎರಡು ಕೇಸ್ಗಳು ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಕೆಲವೊಬ್ಬರು ನೇರ ಪಾತ್ರಧಾರಿಗಳು, ಕೆಲವೊಬ್ಬರು ಪರೋಕ್ಷ ಬೆಂಬಲ ಕೊಟ್ಟಿದ್ದಾರೆ ಅಂತ ಮಾಹಿತಿ. ಆ ಎರಡೂ ಕೇಸ್ಗಳ ಟೆಕ್ನಿಕಲ್ ಎವಿಡೆನ್ಸ್ನ ಪೊಲೀಸರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಕಸ್ಟಡಿಯಲ್ಲಿರುವ ಆರೋಪಿಗಳ ಪೈಕಿ ಇಬ್ಬರಿಂದ ಹಳೆ ಮರ್ಡರ್ ಬಗ್ಗೆ ಮಾಹಿತಿ ಬಿಚ್ಚಿಕೊಂಡಿದೆ. ಇದು ಹಾಗೆ ಆಗೋದು. ಎಷ್ಟೋ ಸಲ ನೀವು ಗಮನಿಸಿರ್ತೀರಿ, ಯಾವುದೋ ಕೇಸ್ ಓಪನ್ ಮಾಡೋಕ್ಕೆ ಹೋದಾಗ ಇನ್ಯಾವುದೋ ಕೇಸ್ ಓಪನ್ ಆಗಿಬಿಡುತ್ತೆ. ಏ ಬಾರೋ ಇಲ್ಲಿ, ಏನೋ ಯಾವುದೋ ಅವನು ಚೈನ್ ಕದೀತಾ ಇದ್ದ, ಇವನು ಸೈಕಲ್ ಕದೀತಾ ಇದ್ದ, ಇವನು ಸ್ಲಿಪ್ಪರ್ ಕದೀತಾ ಇದ್ದ, ಯಾರನ್ನೋ ಕರ್ಕೊಂಡು ಬಂದು ಕೂರಿಸ್ಕೊಂಡಿರ್ತಾರೆ ಸುಮ್ಮನೆ. ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ. ಅವ್ನು ವಿಚಾರಣೆ ಮಾಡ್ತಾ ಇದ್ದ ಹಾಗೇನೆ ಇನ್ಯಾವುದೋ ಮೇಜರ್ ಕೇಸ್ನ ಬಾಯ್ ಬಿಟ್ಬಿಡ್ತಾನೆ ಅವನು. ಮೇಜರ್ ಕೇಸ್ ಬಾಯ್ ಬಿಟ್ಬಿಡ್ತಾನೆ ಅವನು. ಆವಾಗ ಅಲ್ಲಿಗೆ ಆ ಜಾಡ್ ಸಿಗುತ್ತೆ. ಈ ಕೇಸಲ್ಲೂ ಕೂಡ ಇದರಲ್ಲಿ ಯಾರು 17 ಜನ ಆರೋಪಿಗಳಿದ್ದಾರೋ ಅದರಲ್ಲಿ ಕೆಲವರು ಇನ್ನ 2 ಮರ್ಡರ್ ಕೇಸ್ಗಳ ಬಗ್ಗೆ ಬಾಯ್ಬಿಟ್ಟಿದ್ದಾರೆ ಅಂತ ಮಾಹಿತಿ. ಆ ಮರ್ಡರ್ ಕೇಸ್ಗೂ ಇದೇ ಆರೋಪಿ ದರ್ಶನ್ಗೂ ಸಂಬಂಧ ಇದೆಯಾ ಇಲ್ವಾ, ಒಂದು 5 ದಿನ ವೆಯ್ಟ್ ಮಾಡಬೇಕು. ಇದರ ಹಿಂದೆ ಇಬ್ಬರು ದಕ್ಷ IPS ಅಧಿಕಾರಿಗಳು ಬಿದ್ದಿದ್ದಾರೆ. ಆ ಜಾಡ್ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಆರೋಪಿಗಳಲ್ಲಿ ಯಾರು ಏನು ಹೇಳಿಕೆ ಕೊಟ್ಟಿದ್ದಾರೋ ನಿಗೂಢ, ಅದಾಚೆ ಬಂದಿಲ್ಲ. ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಗೌಪ್ಯವಾಗಿ ಗುಪ್ತವಾಗಿ ಆ ಕೇಸ್ಗಳ ಹಿಂದೆ ಬಿದ್ದಿದ್ದಾರೆ. ಮೊದಲಿಗೆ ಕೇಸ್ ಹೇಳಿದ ತಕ್ಷಣ ಯಾವ ಡೇಟು, ಎಲ್ಲಾಗಿತ್ತದು, ಏನು ಕಥೆ, ಯಾವ ಊರು, ಯಾವ ಡೇಟು, ಯಾವ ಟೈಮು, ಏನು ಹೊಡೆದಾಕ್ಬಿಟ್ರಾ ನೀವು, ಸಾಯಿಸ್ಬಿಟ್ರಾ, ಇಲ್ಲ ಹೊಡೆದ್ಬಿಟ್ಟು ಬಿಟ್ಬಿಟ್ರಾ ನೀವು, ಟೆಕ್ನಿಕಲ್ ಎವಿಡೆನ್ಸ್ ಏನು, ಅದನ್ನು ಕಲೆ ಹಾಕುವತ್ತ. ಯಾಕಂದರೆ ಪೊಲೀಸರಿಗೆ ಆ ಸಾಕ್ಷ್ಯಗಳು ಮೊದಲು ಕರೆಕ್ಟಾಗಿರಬೇಕು. ಆ ವ್ಯಕ್ತಿ ಎಲ್ಲಿ ಹೋದ ಅವನು, ಏನು ಕತೆ, ಈ ಎಲ್ಲ ವಿಚಾರವನ್ನು ಕೂಡ ಕಲೆ ಹಾಕ್ಕೊಂಡು ಟೆಕ್ನಿಕಲಿ ಏನು ಮ್ಯಾಚ್ ಆಗುತ್ತೆ ಇದನ್ನು ಮೊದಲು ಚೆಕ್ ಮಾಡ್ಕೊಳ್ತಾರೆ. ಇದು ಚೆಕ್ ಮಾಡಿದ ಮೇಲೆ ಅದು ನಾನು ಹೇಳಿದ್ನಲ್ಲ, ಇನ್ನು 5 ದಿನ ಬೇಕ್ರಿ ಆ 2 ಕೇಸ್ಗಳು ಓಪನ್ ಮಾಡೋಕ್ಕೆ. ಬಹುತೇಕ ಅವೆರಡೂ ಕೂಡ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ವೆಯ್ಟ್ ಮಾಡೋಣ, ದುಡ್ಕೋದು ಬೇಡ, ಯಾರ್ದೋ ಮೇಲೆ ವೃಥಾ ವಿನಾಕಾರಣ ಮುಗಿಬೀಳೋದು ಬೇಡ, ನಾವು ಅದರ ಅರ್ಜೆನ್ಸಿ ನಮಗಿಲ್ಲ. ಸಿಕ್ಕಿರೋ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.